ಯೂಸ್ ಮಾಡ್ದೇ ಮೂಲೆಗೆ ಎತ್ತಿಕ್ಕೋದು ತುಂಬ ಜನ, ನೂರರಲ್ಲಿ ಒಂದು ಮೂವತ್ತು ಭಾಗ ಅಷ್ಟೇ ಜನಗಳು ಯೂಸ್ ಮಾಡೋದು ನೀಟಾಗಿ. ಗ್ರೈಂಡ್ರು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ನೀವು ನೆನೆಸಿರೋ ಅಕ್ಕಿನ ತಗೊಳ್ಳಿ, ಲೈಟಾಗಿ ನೀರು ಹಾಕೊಂಡು ಆನ್ ಮಾಡಿ. ಒಂದೊಂದು ಯಾವನಿಗೆ ಗೊತ್ತು
ಮತ್ತೆ ಯಾರಿಗೆ ಗೊತ್ತಿಲ್ಲ ಇಡ್ಲಿ ರುಬ್ತಾ ಇದೆಯಾ ದೋಸೆ ರುಬ್ತಾ ಇದೆಯಾ ಅಂತ ಗೊತ್ತಿಲ್ಲ ಅಂದ್ರೆ ಏನಕ್ಕೆ ರುಬ್ತೀಯ?
ದೋಸೆಗ ಇಡ್ಲಿಗ ಹಿಂಗೆ ಅದು ರುಬ್ಬೋ ಮೆಥಡ್ ಹಿಂಗೇನೆ.
ರುಬ್ ಇಡ್ಲಿಗೆ.
ಆಮೇಲೆ ದೋಸೆ ಹಿಟ್ಟು ರುಬ್ಬವನೇ ದೋಸೆ ಹಾಕಿ ತೋರಿಸ್ಬಿಡ, ಕಲ್ಲುಗಳು ಮಾತ್ರ ತೊಳ್ಕೊಳ್ಳಿ, ಇಲ್ಲೆಲ್ಲ ನಿಮಗೆ ಹಂಗೆ ಇರುತ್ತೆ. ಸ್ನೇಹಿತರೆ, ಇವತ್ತು ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಗ್ರೈಂಡರು ಎಲ್ಲರ ಮನೇಲೂ ಗ್ರೈಂಡ್ರು ನೈಂಟಿ ನೈನ್ ಪರ್ಸೆಂಟ್ ಇದ್ದೇ ಇರುತ್ತೆ. ಆಸೆಗೆ ತೊಗೊಂಡ್ಬಿಡ್ತಾರೆ, ಯೂಸ್ ಮಾಡೋಕ್ಕೆ ಬರಲ್ಲ ಕೆಲವ್ರಿಗೆ. ಯೂಸ್ ಮಾಡ್ದೇ ಮೂಲೆಗೆ ಎತ್ತಿಕ್ಕೋದು ತುಂಬ ಜನ ಅಂದ್ಕೊಂಡಿದ್ದೀನಿ. ನನ್ನ ಪ್ರಕಾರ ನೋಡಿ, ನೈಂಟಿ ನೈನ್ ಪರ್ಸೆಂಟು ಯಾರು ಗ್ರೈಂಡ್ರ್ ತೊಗೊತಾರೋ ಅದರಲ್ಲಿ ಒಂದು ನೂರರಲ್ಲಿ ಒಂದು ಮೂವತ್ತು ಭಾಗ ಅಷ್ಟೇ ಜನಗಳು ಯೂಸ್ ಮಾಡೋದು ನೀಟಾಗೆ. ಇನ್ನು ಸೆವೆಂಟಿ ಭಾಗ ಬಂದು ಆಸೆಗೆ ತೊಗೊತಾರೆ, ಆಸೆಗೆ ತೊಗೊಂಡು ಯೂಸ್ ಮಾಡಲ್ಲ, ಎಲ್ಲೋ ಮೂಲೆಯಲ್ಲಿ ಬಿಸಾಕ್ಬಿಡ್ತಾರೆ. ಅದಕ್ಕೇ ಗ್ರೈಂಡ್ರು ಹೇಗೆ ಯೂಸ್ ಮಾಡಬೇಕು, ನಿಮಗೆ ಯಾವ ಥರ ಟೇಸ್ಟ್ ಬರುತ್ತೆ, ಯಾವ ಥರ ನಿಮಗೆ ರುಚಿ ಬರಬೇಕು ರುಬ್ಬಿದ್ರೆ, ಯಾವ ಥರ ರುಬ್ಬ ಮೆಥಡಲ್ಲಿ ರುಬ್ಬಬೇಕು, ಗ್ರೈಂಡರ್ನು ಹಾಳಾಗ್ದಂಗೆ ಹೇಗೆ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ತುಂಬ ಬೆನಿಫಿಟ್ ಇದೆ. ಲೈವ್ ಡೆಮೋ ಕೊಡ್ತಾಯಿದ್ದೀನಿ ಗ್ರೈಂಡ್ರ್ ಬಗ್ಗೆ, ಹೇಗೆ ಹೇಗೆ ಯೂಸ್ ಮಾಡಬೇಕು ಪ್ರತಿಯೊಂದೊಂದು ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ತುಂಬ ನಿಮ್ಗೆ ಹೆಲ್ಪ್ ಆಗುತ್ತೆ. ಹೇಗೆ ಯೂಸ್ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಫಸ್ಟು ನೀವು ಸ್ನೇಹಿತರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ನೀವು ನಂದು ಯೂಟ್ಯೂಬ್ ಚಾನಲ್ ಇದೆ, ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬೆಲ್ ಐಕನ್ ನೋಡಿದೆ, ನಿಮಗೆ ನನ್ನ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ಮುಂದುವರೆಯೋಣ ಬನ್ನಿ. ಗ್ರೈಂಡ್ರು ಏನೇನು ಸಮಸ್ಯೆ ಬರುತ್ತೆ ಫಸ್ಟು ಹೇಳ್ಬಿಡ್ತೀನಿ ನೋಡಿ. ಒಂದು ತಿಂಗಳು ಯೂಸ್ ಮಾಡದೆ ಇಟ್ಟರೆ ಜಾಮ್ ಆಗಿಬಿಡುತ್ತೆ, ಬೇರಿಂಗ್ ಜಾಮ್ ಆಗಿಬಿಡುತ್ತೆ. ಇಲ್ಲ ಯೂಸ್ ಆಗಿ ಯೂಸ್ ಮಾಡೋಕ್ಕೆ ಬರಲ್ಲ, ಏನು ಮಾಡ್ತಾರೆ, ಓವರ್ ಟೈಟ್ ಮಾಡಿಬಿಡ್ತಾರೆ, ಇಲ್ಲ ಒಂದೇ ಸಲ ಅಕ್ಕಿನ ಸುರಿದು ಬಿಡ್ತಾರೆ. ಯಾವ್ಯಾವ ಮೆಥಡಲ್ಲಿ ಯಾವ ಥರ ರೈಸ್ ಹಾಕಬೇಕು, ರೈಸ್ ಎಷ್ಟೊತ್ತು ನೆನೆಸ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿ ನಾನು ತಿಳಿಸ್ತೀನಿ. ದಯವಿಟ್ಟು ನನ್ನ ಫಾಲೋ ಮಾಡಿ. ನಾವು ಇನ್ಸ್ಟಾಗ್ರಾಮಲ್ಲೂ ಕೂಡ ಇದ್ದೀವಿ, ನಮ್ಮನ್ನ ಫಾಲೋ ಮಾಡಿ. ಈಗ ಬನ್ನಿ, ಹೇಗೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಫಸ್ಟು ಇದನ್ನು ಎತ್ಕೊಂಡು ತೊಳಿಬೇಕು, ಎತ್ಕೊಂಡು ತೊಳಿಬೇಕು. ನೀವು ಕೆಲವ್ರು ಏನು ಮಾಡ್ತೀರಾ, ಇಲ್ಲೇ ಇಕ್ಕೊಂಬಿಡ್ತೀರಾ, ಇಲ್ಲೇ ಇಕ್ಕೊಂಡು ನೀರು ಇತ್ತೀರಾ, ಎಲ್ಲ ಏನಾಗುತ್ತೆ ಇಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ಈ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಒಳಗಡೆ ಬೇರಿಂಗ್ ಇರುತ್ತೆ, ಬೇರಿಂಗು ಜಾಮ್ ಆಗಿಬಿಡುತ್ತೆ. ಹೇಳಿದ್ನಲ್ಲ ಸ್ನೇಹಿತರೆ, ಫಸ್ಟು ನೀವು ಇದನ್ನು ಈಚೆಗಡೆ ತೆಗೆದು ಏನೇ ಇದ್ರೂ ತೊಳಿಬೇಕು, ಮಾಡಬೇಕು. ತೊಳೆದು ಬಿಟ್ಟು ಹೊಸ ಪೀಸ್ ಬಂದಾಗ ಸ್ವಲ್ಪ ಕಲ್ಲಿರುತ್ತಲ್ವ, ನೀಟಾಗೆಲ್ಲ ವಾಶ್ ಮಾಡಿ ಹಾಕಿ ಹಾಕ್ಬಿಟ್ಟು ಸ್ಟೋನ್ ಹೋಲ್ಡ್ರನ್ನ ಕನೆಕ್ಷನ್ ಕೊಟ್ಟರೆ, ಈ ಸ್ಟೋನ್ ಹೋಲ್ಡ್ರನ್ನ ಫಸ್ಟು ಫಿಟ್ ಮಾಡಿ ನೀಟಾಗಿ ನಿಧಾನಕ್ಕೆ ಜೋರಾಗಿ ಎತ್ತಾಕ್ಬಿಡಿ, ಕಲ್ಲು ಪುಡಿ ಪುಡಿ ಆಗುತ್ತೆ, ನಿಮಗೆ ತೊಂದರೆ ಅದು. ನಿಧಾನಕ್ಕೆ ಕೂರಿಸಿ, ಕೂರಿಸಾದ್ಮೇಲೆ ಇದು ಒಂದು ಸ್ಪ್ರಿಂಗ್ ಇರುತ್ತೆ, ಒಂದು ನಟ್ಟಿರುತ್ತೆ. ನಟ್ಟನ್ನು ನೀವು ಸ್ನೇಹಿತರೆ ಸ್ಟಾರ್ಟಿಂಗು ಒಂದು ಒಂದು ಸ್ವಲ್ಪ ಅಷ್ಟೇ ಲೈಟಾಗಿ ನಿಮಗೆ ನಿಧಾನಕ್ಕೆ ಎಷ್ಟು ಅಂದರೆ ಸ್ಮೂತಾಗಿ ಎಷ್ಟು ಟೈಟ್ ಆಗುತ್ತೋ ಅಷ್ಟು ಟೈಟ್ ಮಾಡಿ. ಕೆಲವ್ರು ಏನು ಮಾಡ್ತೀರಾ, ಓವರ್ ಟೈಟ್ ಮಾಡ್ತೀರಾ. ಓವರ್ ಟೈಟ್ ಮಾಡಬಾರ್ದು. ಬರೀ ಒಂದು ಒಂದು ಆರರಿಂದ ಹತ್ತು ಥ್ರೆಡ್ ಸ್ಟಾರ್ಟಿಂಗ್ ಏನಿರುತ್ತೋ ಲೈಟಾಗಿ ಅಷ್ಟು ಟೈಟ್ ಮಾಡ್ಕೊಳ್ಳಿ, ಫುಲ್ ಓವರ್ ಟೈಟ್ ಮಾಡಬೇಡಿ. ಇಷ್ಟು ಸ್ಟಾರ್ಟಿಂಗ್ ಮಾಡಿಕೊಂಡು ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ನೆನೆಸಿರೋ ಅಕ್ಕಿನ ತೊಗೊಳ್ಳಿ. ಆರು ಅವರ್ ನೆನೆಸಿರಲೇಬೇಕು, ಓಕೆನಾ? ಲೈಟಾಗೆ ನೀರು ಹಾಕ್ಕೊಳ್ಳಿ. ಲೈಟಾಗಿ ನೀರು ಹಾಕ್ಕೊಂಡು ಆನ್ ಮಾಡಿ. ಲೈಟಾಗಿ ನೀರು ಹಾಕ್ಕೊಂಡು ಆನ್ ಮಾಡಿ. ನಿಮಗೆ ನನ್ನ ಸೌಂಡು ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ಆದಷ್ಟು ಹೇಳ್ತೀನಿ. ಫಸ್ಟು ಲೈಟಾಗಿ ನೀರು ಹಾಕ್ಕೊಂಡು ಆನ್ ಮಾಡಿ ಸ್ನೇಹಿತರೆ, ಯಾಕೆಂದರೆ ಸೌಂಡ್ ನಿಮಗೆ ಡಿಸ್ಟರ್ಬ್ ಆಗ್ಬೋದು ಅಂದ್ಬಿಟ್ಟು ನಾನು ಆಫ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಅದಾದ ಮೇಲೆ ನೀವು ನೆನೆಸಿರೋ ಅಕ್ಕಿನ ಒಂದೊಂದು ಇಡಿನೇ ಹಾಕಬೇಕು. ಹೇಗೆ ಅಂತ ನೀವು ನೋಡ್ಕೊಳ್ಳಿ. ಒಂದೊಂದು ಇಡಿನೇ. ಕೆಲವ್ರು ನೋಡಬೇಕು, ಒಂದೇ ಸಲ ಒಯ್ದು ಬಿಡ್ತಾರೆ. ಅದು ಒಯ್ದರೆ ಏನೂ ವರ್ಕ್ ಆಗಲ್ಲ, ಯಾಕೆಂದರೆ ಜಾಮ್ ಆಗುತ್ತೆ. ನೀವು ನಿಧಾನಕ್ಕೆ ಒಂದೊಂದು ಇಡಿನೇ ಹಾಕಬೇಕು. ಒಂದೊಂದು ಇಡಿನೇ ಹಾಕಿದ್ರೆ ಸಮಸ್ಯೆನೇ ಬರಲ್ಲ ನಿಮಗೆ. ನೋಡಿ, ನಾನು ಹಾಕ್ತಾ ಇದ್ದೀನಿ ಒಂದೊಂದು ಇಡಿನೇ. ಈ ಥರ ಒಂದೊಂದು ಇಡಿನೇ ಹಾಕ್ಬಿಡಿ ಸ್ನೇಹಿತರೆ. ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಎಷ್ಟೊತ್ತು ನೆನೆಸಿಟ್ಟಿರ್ತೀರೋ ಅಷ್ಟು ಒಳ್ಳೆಯದು, ಬೇಗ ಆಗ್ಬಿಡುತ್ತೆ ನಿಮಗೆ ಕೆಲಸ. ಕೆಲವ್ರು ಎರಡು ಅವರ್ ನೆನೆಸ್ಬಿಡ್ತಾರೆ, ಪಟ್ಟಂತ ತಂದ್ಬಿಟ್ಟು ಗ್ರೈಂಡ್ರ್ ಹಾಕ್ತಾರೆ. ಗ್ರೈಂಡ್ರ್ ಇನ್ನು ಎಲ್ಲಿಂದ ರುಬ್ಬುತ್ತೆ? ಆ ಕಲ್ಲು ಗ್ಯಾಪ್ ಬರೋ ಬೇಡವಾ? ನೋಡಿ, ಕಂಪ್ಲೀಟಾಗಿ ಹಾಕಾಯಿತು. ಬೇಕು ಅಂದ್ರೆ ಲೈಟಾಗಿ ನೀರು ಹಾಕ್ಕೊಳ್ಳಿ. ನೀವು ಐದರಿಂದ ಹತ್ತು ನಿಮಿಷ ಆದಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಥ್ರೆಡ್ಡನ್ನ ಇನ್ನೊಂದು ಎರಡು ಥ್ರೆಡ್ಡಿಂಗು ಟೈಟ್ ಮಾಡಿ. ಒಂದು ಎರಡರಿಂದ ಮೂರು ಥ್ರೆಡ್ಡಿಂಗ್ ಅಷ್ಟೇ, ಜಾಸ್ತಿ ಓವರ್ ಟೈಟ್ ಮಾಡಬೇಡಿ. ಇನ್ನಿಂದ ಒಂದರಿಂದ ಒಂದು ಎರಡರಿಂದ ಒಂದು ಮೂರು ಥ್ರೆಡ್ಡಿಂಗು ತಿರ್ಗಾ ಮತ್ತೆ ಟೈಟ್ ಮಾಡಿ, ಓಕೆನಾ? ತಿರ್ಗಾ ಇನ್ನೊಂದು ಹತ್ತು ನಿಮಿಷದಿಂದ ಹದಿನೈದು ನಿಮಿಷ ಇನ್ನೊಂದು ಎರಡು ಥ್ರೆಡ್ಡಿಂಗು ಟೈಟ್ ಮಾಡಿ. ಮಿನಿಮಮ್ ಒಂದು ಅರ್ಧ ಗಂಟೆ ಬೇಕೇ ಬೇಕು ಸ್ನೇಹಿತರೆ, ನೀಟಾಗಿ ಅದು ಆಗಲೇಬೇಕು ಅಂತ ಹೇಳಿದ್ರೆ, ನಿಮಗೆ ಹಿಟ್ಟು ನೀಟಾಗಿ ಬರಬೇಕು ಅಂತ ಹೇಳಿದ್ರೆ ಒಂದು ಅರ್ಧ ಗಂಟೆ ಆಗಲೇಬೇಕು. ಅದಕ್ಕೆ ಏನು ಮಾಡ್ತೀರಾ, ಹತ್ತು ಹತ್ತು ನಿಮಿಷಕ್ಕೆ ಒಂದು ಎರಡೆರಡು ಥ್ರೆಡ್ಡಿಂಗ್ ಟೈಟ್ ಮಾಡ್ಕೊಳ್ಳಿ. ಅದು ಸಣ್ಣ ಆಯ್ತು ಸಣ್ಣ ಆಯ್ತು ಸಣ್ಣ ಆಯ್ತು ಆ ಕಲ್ಲು ಗ್ಯಾಪಲ್ಲಿ ನುಗ್ಗೋದಕ್ಕೆ ಫ್ರೀ ಆಗುತ್ತೆ. ನೀವು ಸ್ಟಾರ್ಟಿಂಗೇ ಕೆಲವ್ರು ಏನು ಮಾಡ್ಬಿಡ್ತೀರಾ, ಓವರ್ ಟೈಟ್ ಮಾಡಿಬಿಡ್ತೀರಾ. ಓವರ್ ಟೈಟ್ ಮಾಡಿದಾಗ ನಿಮ್ಗೆ ಹಂಡ್ರೆಡ್ ಪರ್ಸೆಂಟು ಜಾಮ್ ಆಗುತ್ತೆ, ಬೇಗ ಹಾಳಾಗುತ್ತೆ, ಮೋಟ್ರ್ ಹೀಟ್ ಬರುತ್ತೆ, ನಿಮಗೆ ಅದು ಟೇಸ್ಟನ್ನು ಬರೋಲ್ಲ, ಅದು ಹೀಟ್ ಬಂದ್ಬಿಡುತ್ತೆ, ಹಿಟ್ಟು ಕೂಡ ತುಂಬ ಹೀಟ್ ಬಂದ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು, ಸ್ಟಾರ್ಟಿಂಗು ಬರೀ ಸ್ವಲ್ಪ ಥ್ರೆಡ್ಡಿಂಗ್ ಲೈಟ್ ಥ್ರೆಡ್ಡಿಂಗ್ ಮಾಡಿಕೊಂಡು ಅಕ್ಕಿನ ಒಂದೊಂದು ಇಡಿನೇ ಹಾಕಿ, ಅದಾದ ಮೇಲೆ ಒಂದು ಇನ್ನೊಂದು ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಬಿಟ್ಟು ಒಂದು ಎರಡು ಥ್ರೆಡ್ಡಿಂಗ್ ಟೈಟ್ ಮಾಡ್ಕೊಳ್ಳಿ. ಇನ್ನೊಂದು ಐದು ಹತ್ತು ನಿಮಿಷ ಬಿಟ್ಬಿಟ್ಟು ಇನ್ನೊಂದು ಎರಡು ಥ್ರೆಡ್ಡಿಂಗ್ ಟೈಟ್ ಮಾಡ್ಕೊಳ್ಳಿ. ಇನ್ನೊಂದು ಏನೋ ಆಗೋ ಮೂಮೆಂಟ್ ಇತ್ತು ಅಂದಾಗ ಇನ್ನೊಂದು ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ. ಫಸ್ಟ್ ಕ್ಲಾಸಾಗೆ ನಿಮಗೆ ಗ್ರೈಂಡ್ರಿಂಗ್ ಆಗುತ್ತೆ, ಗ್ರೈಂಡ್ ಆಗುತ್ತೆ ನೀಟಾಗೆ. ಹಿಟ್ಟು ದೋಸೆ ಹಿಟ್ಟು ಮಸ್ತಾಗಿ ಬರುತ್ತೆ, ದೋಸೆನೂ ತುಂಬ ಚೆನ್ನಾಗಿ ಬರುತ್ತೆ.
ನೀರು ನಿಮಗೆ ನೋಡ್ಕೊಳ್ಳಿ, ನಿಮ್ಗೆ ಐಡಿಯಾ ಇರುತ್ತೆ ನೀರು ಎಷ್ಟು ಬೇಕೋ ಅದನ್ನು ಅಷ್ಟನ್ನ ನೋಡ್ಕೊಂಡು ಹಾಕಿ. ನಾನು ಲೈಟಾಗಿ ಹಾಕ್ಕೊತೀನಿ. ಇವು ನನ್ನ ಮಗಂಗೆ ಏನಪ್ಪ ಬಂತೋ ಹಿಟ್ಟೆಲ್ಲ ಮಾಡ್ತಾವನೆ ಹಂಗೆ ಹಿಂಗೆ ದೋಸೆ ಹಿಟ್ಟೆಲ್ಲ ಮಾಡ್ತಾವನೆ ಅಂತ ಅನ್ಕೊಂಬಿಡಿ. ಉಪಯೋಗ ಆಗಲಿ ಅಂತ ಲೈವ್ ಡೆಮೋ ಕೊಡ್ತಾ ಇದ್ದೀನಿ ಅಷ್ಟೇ. ಎಷ್ಟೋ ಜನಕ್ಕೆ ಇದು ಹೆಲ್ಪ್ ಆಗ್ಬೋದು. ಹೆಲ್ಪ್ ಆದರೆ ದಯವಿಟ್ಟು ಅವ್ರಿಗೆಲ್ಲ ಶೇರ್ ಮಾಡಿ. ನೀವು ಎಷ್ಟು ಅತಿ ಹೆಚ್ಚಾಗಿ ನೀವು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿದ್ರೆ ಬೇರೆ ಇನ್ನೊಂದು ಹತ್ತು ಜನಕ್ಕೆ ಅದು ರಿಫ್ಲೆಕ್ಟ್ ಆಗುತ್ತೆ. ಅದರಿಂದ ನಮ್ಮ ನಾವು ಬೆಳಿತೀವಿ, ನಿಮ್ಮನ್ನು ಬೆಳೆಸ್ತೀವಿ. ಮುಂದ್ಕೊಟ್ಟು ಮಾಡಿ ನೀವು ಸ್ನೇಹಿತರೆ. ಆಮೇಲೆ ದೋಸೆ ಹಿಟ್ಟು ರುಬ್ಬವನೇ ದೋಸೆ ಹಾಕಿ ತೋರಿಸ್ಬಿಡಪ್ಪ ಅಂತೆಲ್ಲ ಕೇಳಕ್ಕೆ ಹೋಗ್ಬೇಡಿ, ಟೈಮ್ ಇಲ್ಲ ನನಗೆ. <laughs> ರುಬ್ಬೋದೊಂದು ತೋರಿಸ್ತಾ ಇದ್ದೀನಿ ನಿಮಗೆ. ಸುಮ್ಮನೆ ಇಲ್ಲ ಸ್ನೇಹಿತರೆ, ಹಾಕದೇಡಕ್ಕೆ ಮಿಕ್ಸಿ ಥರ ರುಬ್ಬಿ ಮಡಗ್ಬಿಡ್ಬೇಕು. ಗ್ರೈಂಡ್ರ್ ಹಂಗಲ್ಲ, ಒಂದು thirty minutes thirty five minutes time ಕೊಡಲೇಬೇಕು. ಕೆಲವರು ಹಾಕದೇಡಕ್ಕೆ ರುಬ್ಬಿ ಮಿಕ್ಸಿ ಥರ, ಮಿಕ್ಸಿಲಿ ಈಸಿ ಅಲ್ವಾ ಮಾಡ್ಬಿಡೋಣ, ತೊಳೆಯಾರ್ಯಾರು. ಸ್ಟಾರ್ಟಿಂಗಲ್ಲಿ ತೊಗೋಬೇಕಾದ್ರೆ ನಮ್ಮ ಅಂಗಡೀಲಿ ತೊಗೋತಾರೆ ಬಂದವರು ಫುಲ್ಲು ಹಿಂಗೆ ಪಾಪ ಅವರ ಯಜಮಾನಪ್ಪಂಗೆ ದಿನ ದೋಸೆ ಇಡ್ಲಿ ವಡೆ ಮಾಡ್ಕೊಡ್ತಾರೆ ಅನ್ನೋ ರೇಂಜಿಗೆ ತೊಗೊಂಡು ಹೋಗ್ತಾರೆ. ಒಂದು ದಿನ ಮಾಡ್ತಾರಂತೆ, ಇನ್ನು ಎತ್ತಕ್ಕೆ ತೆಗಿಯಲ್ಲ. ಆಮೇಲೆ ಬರ್ತಾರೆ, ಅಣ್ಣ ನಿಮ್ಮ ಹತ್ರ ತೊಗೊಂಡೋಗಿದೆ ಎಲ್ಲ ಹಂಗೆ ಸ್ಟಕ್ ಆಗ್ಬಿಟ್ಟಿದೆ, ಓಡ್ತಿಲ್ಲ ಅಂತ. ಆ ಥರ ಮಾಡ್ಕೋಬೇಡಿ. ತಿಂಗಳಲ್ಲಿ ಒಂದು ಸಲ ಅಥವಾ ಎರಡು ಸಲನಾದರೂ ಯೂಸ್ ಮಾಡಿ. ಗ್ರೈಂಡ್ರು ಚೆನ್ನಾಗಿರುತ್ತೆ, ಆಮೇಲೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸಿಲಿ ನೀವು ರುಬ್ಬಿ ಹಾಳು ಮಾಡ್ಕೋಬೇಡಿ, ಆದಷ್ಟು ಗ್ರೈಂಡ್ರಲ್ಲಿ ನೀವು ದೋಸೆಗೆ ರುಬ್ಬೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಇದ್ದೇ ಇರುತ್ತೆ ನೈಂಟಿ ಪರ್ಸೆಂಟ್ ಎಲ್ಲರಿಗೂ ಆಸೆ, ಹೆಣ್ಮಕ್ಳಿಗೆ ಗ್ರೈಂಡ್ರ್ ತೊಗೊಂಡ್ಬಿಡ್ತಾರೆ, ಬಟ್ ಯೂಸ್ ಮಾಡಲ್ಲ. ಎಷ್ಟೋ ಜನ ನೋಡಿದ್ದೀನಿ ನಾನು, ಯೂಸ್ ಮಾಡಲ್ಲ. ನೀವು ಹಂಗೆ ಮಾಡಬೇಡಿ, ನಾನು ಹೇಳ್ಕೊಟ್ಟಂಗೆ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನೀಟಾಗಿ ಬರುತ್ತೆ. ನಾನು ಫಸ್ಟಿಂದ ಏನು ಮಾಡಿದ್ದೀನಿ ನೀಟಾಗಿ ಎರಡೆರಡು ಸಲ ಹಾಕೊಂಡು ನೋಡಿ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬರುತ್ತೆ ದೋಸೆ. ನಾನು ನಿಮಗೆ ಲೈವ್ ಡೆಮೋ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೈ ಹಾಕೊಳ್ಳಿ, ಇಲ್ಲಿಗೆ ಹಾಕಿ ಈ ಕಡೆ.
ಕೈ ಹಾಕೋದಾ?
ಹಾಂ, ನೀರು ಸಾಸೆ ಆಯ್ತಾ?
ನೀರ್ ಹಾಕ್ಬೇಕು.
ಹಾಕ್ಬೇಕಾ? ಬಿಡು ಬಿಡು ಬಿಡು, ನಾನು ತೋರಿಸ್ಕೊಂಡು.
ನೀನ್ ಏನಕ್ಕೆ ರುಬ್ತಿದ್ಯಾ? ಇಡ್ಲಿಗ ದೋಸೆಗ?
ಓ ಸರಿ, ಯಾವನಿಗೆ ಗೊತ್ತು
ಮತ್ತೆ ಯಾರಿಗೆ ಗೊತ್ತಿಲ್ಲ ಇಡ್ಲಿ ರುಬ್ತಾ ಇದೆಯಾ ದೋಸೆ ರುಬ್ತಾ ಇದೆಯಾ ಅಂತ ಗೊತ್ತಿಲ್ಲ ಅಂದ್ರೆ ಏನಕ್ಕೆ ರುಬ್ತಿದ್ಯಾ?
ದೋಸೆಗ ಇಡ್ಲಿಗ ಹಿಂಗೆ ಅದು ರುಬ್ಬ ಮೆಥಡ್ ಹಿಂಗೇನೆ.
ರುಬ್ ಇಡ್ಲಿಗೆ ಸ್ವಲ್ಪ ದಪ್ಪ ದಪ್ಪ ಬರುತ್ತೆ, ದೋಸೆಗೆ ಸ್ವಲ್ಪ ನೈಸ್ ಬರುತ್ತೆ.
ನಾ ಹೇಳ್ತೀನಿ ಬಿಡು, ಹೇಳ್ತೀನಿ ನಿಮಗೆ.
ಹೆಂಗ್ ಹೇಳ್ತೀಯಾ?
ಇಡ್ಲಿಗೆ ಬೇಕು ಅಂದರೆ ನೋಡಿಕೊಂಡು ಎತ್ಬಿಡಿ, ದೋಸೆಗಾದರೆ ಇನ್ನೂ ಸ್ವಲ್ಪ ಬಿಡಿ ಅಂತ ಹೇಳ್ತೀನಿ, ಓಕೆನಾ?
ಹಾ,
ಆಯ್ತು ಹೋಗಿಲ್ಲ,
ಇಡ್ಲಿಗೆ ರುಬ್ಬೇಕು ದೋಸೆ ರುಬ್ಬೇಕಂತ ಗೊತ್ತಿಲ್ಲ, ಅಕ್ಕಿ ರುಬ್ತಾರಂತ ಅಕ್ಕಿನ.
ಸುಮ್ಮನೆ ಹೋಗೆ, ಓವರಾಗಿ ಆಡಬೇಡ.
ಏನು ಏನೇನೇನು ಏನೇನೇನು ನಿನ್ನ ಹಾಕಲ್ಲ ಗೊತ್ತು, ನಿಂಗೆ ಬೇಕಾದಕ್ಕೆ ಮಾತ್ರ ಹಾಕೋತ್ಯಾ, ಬೇರೆದಕ್ಕೆಲ್ಲ ಹಾಕಲ್ಲ.
ನಿಂದ ಹೇಳಿ ಡೈಲಾಗ್ ಎಲ್ಲ ಹೋಗೇ. ಆ ವಿಡಿಯೋ ರಾತ್ರಿ ವಿಡಿಯೋ ಹಾಕ್ತೀನಿ ಬಿಡಲ್ಲ, ಹೋಗೆ.
ಹೋಗಲ್ಲ, ಹಾಕ್ತೀನಿ ಏನಿಲ್ಲ.
ಆಮೇಲೆ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಹೊತ್ತು ನೋಡಿ, ನೀರು ನಿಮಗೆ ನೀವೇನಕ್ಕೆ ರುಬ್ತಾ ಇದ್ದೀರಾ, ದೋಸೆಗ ಅಥವಾ ಇಡ್ಲಿಗ? ಇಡ್ಲಿಗಾದರೆ ಸ್ವಲ್ಪ ಮಂದನೇ ಇರಬೇಕು, ದೋಸೆಗಾದರೆ ಸ್ವಲ್ಪ ಸ್ಮೂತ್ನೆಸ್ ಇರಬೇಕು. ನೋಡಿಕೊಂಡು ನಿಮಗೆ ಗೊತ್ತಾಗುತ್ತೆ ನಿಮ್ಗೆ ಯಾವ ಥರ ಬೇಕೋ ಅದನ್ನು ರುಬ್ಕೊಳ್ಳಿ. ಮೇಯ್ನ್ ಈ ಮೆಥಡ್ ಯೂಸ್ ಮಾಡ್ಕೊಳ್ಳಿ, ನೋಡ್ಕೊಂಡು ನೀರು ಹಾಕ್ಕೊಳ್ಳಿ ಅಷ್ಟೇ, ದಪ್ಪ ಸಣ್ಣಕ್ಕೆ.
ಇಡ್ಲಿಗೆ ದಪ್ಪ ದಪ್ಪ ಇರ್ಬೇಕು, ದಪ್ಪ ಇರ್ಬೇಕು, ಮಂದ ಇಲ್ಲ, ದಪ್ಪ ಇರ್ಲಿ.
ಅದನ್ನೇ ಅದನ್ನೇ ಹೇಳಿದ್ದು, ಮಂದ ಅಂದರೆ ದಪ್ಪ. ಓಕೆ ತಗಡು. ಇವಾಗ ಬೇಕಾದ್ರೆ ಇನ್ನೊಂದೆರಡು ಥ್ರೆಡ್ಡಿಂಗು ಟೈಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದರೆ ನೀವು ಒಂದು ಹತ್ತು ಹತ್ತು ನಿಮಿಷ ಹದಿನೈದು ಹದಿನೈದು ನಿಮಿಷ ಬಿಟ್ಟು ಟೈಟ್ ಮಾಡಿದ್ರೆ ಜಲ್ದಿ ಆಗುತ್ತೆ, ನೀಟಾಗಿ ನುಣುಗಾಗುತ್ತೆ. ಕೆಲವ್ರು ಏನು ಮಾಡ್ತೀರಾ, ಒಂದೇ ಸಲ ಒಂದು ಮೂರು ಥ್ರೆಡೋ ಆರು ಥ್ರೆಡೋ ಇಲ್ಲ ಫಸ್ಟೇ ಓವರ್ ಟೈಟ್ ಮಾಡಿ ಬಿಟ್ಬಿಡ್ತೀರಾ, ಆವಾಗ ಸಮಸ್ಯೆ ಆಗುತ್ತೆ. ಇಲ್ಲ ಕೆಲವರು ನಾನು ಹೇಳ್ದೆ ಹೇಳ್ಬಿಟ್ಟು ಲೂಸಾಗೇ ಇರಬೇಕು ಅಂದ್ಬಿಟ್ಟು ಕೆಲವ್ರು ಮರ್ತ್ಬಿಡ್ತೀರಾ, ತಿರ್ಗಾ ಮತ್ತೆ ಟೈಟ್ ಮಾಡೋಕ್ಕೆ ಹೋಗಲ್ಲ. ಸ್ಟಾರ್ಟಿಂಗಲ್ಲಿ ಏನು ಟೈಟ್ ಮಾಡ್ತೀರಾ ಲೈಟಾಗಿ ಅದು ಬಿಟ್ಬಿಡ್ತೀರಾ, ಅದು ಜಾಗ ಇರುತ್ತೆ, ನುಗ್ತಾ ಇರುತ್ತೆ, ನುಣ್ಣಗಾಗಕ್ಕೆ ಬಿಡಲ್ಲ. ಅದಕ್ಕೆ ಅವಾಗವಾಗ ಒಂದು ಎರಡೆರಡು ಥ್ರೆಡ್ಡಿಂಗ್ ಟೈಟ್ ಮಾಡ್ಕೊಳ್ಳಿ, ಫುಲ್ ಓವರ್ ಎಲ್ಲ ಬೇಡ. ನೀವು ಏನು ಟೈಟ್ ಮಾಡಿರ್ತೀರ ಅದಕ್ಕಿಂತ ಒಂದು ಎರಡು ಥ್ರೆಡ್ಡಿಂಗು ಜಾಸ್ತಿ ಟೈಟ್ ಮಾಡ್ಕೊಂಡಾಗ ನಿಮಗೆ ನೀಟಾಗಿ ಸ್ಮೂತ್ನೆಸ್ ಬಂದ್ಬಿಡುತ್ತೆ ಆಟೋಮೆಟಿಕ್. ಇವರು ಅಷ್ಟೇ ಯೂಸ್ ಮಾಡೋಕ್ಕೆ ಬರ್ದೇನೆ ತೊಗೊಬಂದು ನಮಗೆ ಗ್ರೈಂಡ್ರ್ ಹಾಕಿರೋದು ವಾಪಸ್ಸು. ನಿಮ್ಗೆ ಅದ್ರಲ್ಲಿ ನಾನು ಡೆಮೋ ತೋರಿಸ್ತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ. Grinder ninety nine percent use ಮಾಡ್ಲಿಕ್ಕೆ ಬರ್ದೇನೆ ಎಷ್ಟೊಂದು ಜನ ಸ್ಕ್ರ್ಯಾಪ್ ಮಾಡಿರ್ತಾರೆ, ಇಲ್ಲ ತಗೊಬಂದು ಅಂಗಡಿಗಳಿಗೆ ವಾಪಸ್ ಕೊಟ್ಬಿಡ್ತಾರೆ. ಯೂಸ್ ಮಾಡೋಕ್ಕೆ ಬರೋದೇ ಇಲ್ಲ ಎಷ್ಟೋ ಜನಕ್ಕೆ. ಆಮೇಲೆ ಅಂಗಡಿಯವರು ಕೂಡ ಡೆಮೋ ಕೊಡಲ್ಲ. ಮುಂಚೆ ಎಲ್ಲ ಕಂಪ್ನಿಯವರು ಡೆಮೋ ಕೊಡ್ತಿದ್ರು, ಮನೆಗೆ ಹೋಗ್ಬಿಟ್ಟು ಡೆಮೋ ಕೊಡ್ತಿದ್ರು. ಈಗ ಡೆಮೋ ತೊಗೊಳಕ್ಕೂ ಯಾರಿಗೂ ಪೇಷನ್ಸ್ ಇಲ್ಲ, ಟೈಮು ಇಲ್ಲ. ಕಂಪ್ನಿಗಳಲ್ಲಿ ಆಲ್ಮೋಸ್ಟು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲೆಲ್ಲ ಡೆಮೋ ಇದೆ, ಫ್ರೀ ಡೆಮೋ ಇದೆ, ಯಾರೂ ತೊಗೊಳಲ್ಲ. ನನ್ಗೆ ಗೊತ್ತಿರೋ ಹಂಗೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಲ್ಲಿ, ಈ ಅಲ್ಟ್ರಾ ಕಂಪ್ನಿ ಆ ಥರ ಎಲ್ಲ ಬ್ರ್ಯಾಂಡ್ಗಳಲ್ಲಿ ಆರಾಮಾಗಿ ಡೆಮೋ ಕೊಡ್ತಾರೆ. ನಿಮ್ಗೆ ಯೂಸ್ ಮಾಡೋಕ್ಕೆ ಬರಲ್ಲ ಅಂದರೆ ಹೇಳ್ಕೊಡ್ತಾರೆ. ಬಟ್ ಯಾರಿಗೂ ಪೇಷನ್ಸ್ ಇಲ್ಲ, ಎಲ್ಲ ಇನ್ಸ್ಟಾ ನೋಡಬೇಕಲ್ಲ, ಸಸಕ್ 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 ಅಂತ. ಅದರಿಂದ ಆಲ್ಮೋಸ್ಟು ಕಂಪ್ಲೀಟ್ ಅಂತಕ್ಕೆ ಬಂದೈತೆ. ನಾನು ನಿಮ್ಗೆ ಹೇಳಿದ್ನಲ್ಲ ಮೂವತ್ತು ನಿಮಿಷ ಬೇಕು ಟೈಮು ಅಂತ, ನಾನು ಅಷ್ಟು ಟೈಮ್ ತೊಗೊಳ್ಳಿಲ್ಲ. ಮೆಥಡ್ ಸ್ನೇಹಿತರೆ ಅಷ್ಟೇ, ಯೂಸ್ ಮಾಡೋ ಮೆಥಡ್ ಗೊತ್ತಿದ್ದರೆ ಎಲ್ಲ ಕೆಲಸನೂ ಈಸಿಯಾಗೆ ಆಗುತ್ತೆ, ಬೇಗ ಆಗುತ್ತೆ. ನೋಡಿ ಇವಾಗ ನನ್ನ ಪ್ರಕಾರ ಇದು ಇಡ್ಲಿಗೆ ರೆಡಿ ಆಗಿದೆ, ಇನ್ನು ಸ್ವಲ್ಪ ಹೊತ್ತಿದ್ರೆ ದೋಸೆಗೆ ಆಗುತ್ತೆ. ಆಮೇಲೆ ಕೆಲವ್ರು ಏನು ಮಾಡ್ತೀರಾ ಸ್ನೇಹಿತರೆ, ಇದಕ್ಕೆ ಎರಡು ಲೀಟರ್ ಅಂದರೆ ಒಂದು ಕೆ ಜಿ ಅಥವಾ ಒಂದು ಕಾಲು ಕೆ ಜಿ ಮಾತ್ರ ಹಾಕಬೇಕು. ಎರಡೂ ಅದೇ ಬೇಳೆ ಅಥವಾ ಅಕ್ಕಿ ಎರಡು ಸೇರಿ ನೀವು ಒಂದು ಕೆ ಜಿಯಿಂದ ಒಂದು ಕಾಲು ಕೆ ಜಿ ಅಷ್ಟೇ ಹಾಕಬೇಕು ಎರಡು ಲೀಟರ್ಗೆ. ಇದಕ್ಕೆ ಕೆಲವ್ರು ಏನು ಮಾಡ್ತಾರೆ, ಓವರ್ ಫ್ಲೋ ಮಾಡಿಬಿಡ್ತಾರೆ. ಅವಾಗ ಏನಾಗುತ್ತೆ, ಈ ಗ್ಯಾಪ್ ಇರುತ್ತಲ್ಲ, ನಿಮಗೆ ಕಾಣಿಸ್ತಿದೆ ಅನ್ಕೊತೀನಿ, ಈ ಗ್ಯಾಪಲ್ಲಿ ಹೋಗ್ಬಿಟ್ಟದು ಒಳಗಡೆ ನಿಮಗೆ ಬೇರಿಂಗಿಗೆಲ್ಲ ಹಾ ತೊಂದರೆ ಕೊಡುತ್ತೆ, ಬೇರಿಂಗ್ನೆಲ್ಲ ಜಾಮ್ ಮಾಡಿ ಹಾಳು ಮಾಡುತ್ತೆ. ಅದನ್ನು ನೋಡ್ಕೊಳ್ಳಿ, ಜಾಸ್ತಿ ಹಾಕ್ಬೇಡಿ. ಒಂದು ಅರ್ಧ ಕೆ ಜಿ ಇಂದ ಒಂದು ಕೆ ಜಿ ಮಾಡಿ ಸಾಕು ಸಿಂಪಲಾಗಿ. ತುಂಬ ಓವರ್ ಹಾಕಿದಾಗ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಬಂದ್ಬಿಡುತ್ತೆ.
ಇನ್ನೊಂದು ನೋಡಿ, ಲಾಸ್ಟ್ ಮೂಮೆಂಟ್ ಬಂದಿದೆ. ಇನ್ನೊಂದು ಎರಡು ಥ್ರೆಡಿಂಗ್ ಟೈಟ್ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ನೀಟಾಗಿ ಆಗುತ್ತೆ. ಎಷ್ಟು ನೀಟಾಗಿ ಆಗುತ್ತೆ ನೋಡಿ. ಇನ್ನೊಂದು ಒಂದೊಂದು ಸ್ವಲ್ಪ ಹೊತ್ತು ನಾನು ಎತ್ಬಿಡ್ತೀನಿ. ಸ್ನೇಹಿತರೆ, ನಾನು ಸ್ಟಾರ್ಟ್ ಮಾಡಿ ಇಪ್ಪತ್ತೈದು ನಿಮಿಷ ಆಯಿತು. ಈಗ ಯಾವ ಲೆವೆಲಿಗೆ ಬಂದಿದೆ ನೀವೇ ನೋಡಬೇಕು. ಕಾಣಿಸುತ್ತೆ ಅನ್ಕೊತೀನಿ ಸ್ಮೂತ್ನೆಸ್ಸು ನಿಮ್ಗೆ. ನೋಡಿ ನೀಟಾಗೆ ನೋಡಿ ಸ್ನೇಹಿತರೆ, ಯಾವ ರೇಂಜಿಗೆ ಸ್ಮೂತ್ನೆಸ್ ಬಂದಿದೆ ನೋಡಿ. ಆಲ್ಮೋಸ್ಟ್ ಡನ್ ಆಗಿದೆ. ನಿಮಗೆ ನಾನು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ರುಬ್ತಾ ಇದೆ ನೋಡಿ. ಕಲ್ಲಲ್ಲಿ ಕಾಣಿಸ್ಬಿಡುತ್ತೆ ನಿಮಗೆ ಸ್ಮೂತ್ನೆಸ್ ಆತ ಹಿಡಿಕೆ ಕಲ್ಲಲ್ಲಿ ಕಚ್ಕೊಳ್ಳಲ್ಲ, ಆಟೋಮೆಟಿಕ್ಕು ಈ ಥರ ಆಗ್ಬಿಡುತ್ತೆ. ಕಾಣಿಸ್ತಿದ್ಯಾ ನೋಡಿ, ಕಲ್ಲಲ್ಲಿ ಕಚ್ಕೊಳ್ಳೋದು ಕಮ್ಮಿ ಆಗುತ್ತೆ. ಇಲ್ಲ ಅಕ್ಕಿ ಥರ ಇದ್ದರೆ ಏನಾಗುತ್ತೆ, ಕಲ್ಲುಗಳಲ್ಲಿ ಕಚ್ಕೊಳ್ಳುತ್ತೆ. ಅದು ನೋಡಿ ಸೈಡಲ್ಲಿ ಬರ್ತಿದೆ ನೋಡಿ, ಇದ್ರಲ್ಲಿ ಇಲ್ಲಿಂದ ಫ್ಲೋ ಇಲ್ಲಿ ಬರ್ತಾ ಇರೋದು, ಹೇಳ್ಕೊತಾ ಇರೋದು ಅಂಟಂಟಾದಾಗ. ಸ್ನೇಹಿತರೆ, ಕಂಪ್ಲೀಟ್ ಅಂತರಕ್ಕೆ ಬಂತು. ಯಾರಿಗಾದ್ರೂ ಬೇಕು ಅಂದರೆ ಹೇಳಿ, ಪಾರ್ಸಲ್ ಮಾಡಿಬಿಡ್ತೀನಿ. ದೋಸೆ ಹಾಕೊಂಬಿಡಿ, ಓಕೆನಾ? ನಾನು ಅರ್ಧ ಕೆ ಜಿ ಮಾಡಿದ್ದೀನಿ. ನೀಟನ್ನು ನೀಟಾಗೆ ನೋಡಿ, ಎಲ್ಲೂ ಓವರ್ ಏನು ಗಲೀಜಾಗಿಲ್ಲ, ಏನಂದರೆ ಏನೂ ಇಲ್ಲ, ಈಸಿಯಾಗಿ ರುಬ್ಬೋದು ನೋಡಿ. ಎಷ್ಟು ನೀಟಾಗಿ ನುಣಗಾಯ್ತು. ಇವ್ರಿಗೆ ನುಣಗಾಗಲ್ಲ ನುಣಗಾಗಲ್ಲ ಅಂತೇಳಿ ವಾಪಸ್ ತಂದು ಕೊಟ್ಟರು. ನಾನು ನುಣಗಾಗಿ ತೋರಿಸಿದ್ದೀನಿ ನೋಡಿ. ನಾವು ಹೇಳ್ತೀವಿ ಯೂಸ್ ಮಾಡೋಕ್ಕೆ ಮೆಥಡ್ ಇಂಪಾರ್ಟೆಂಟ್ ಅಷ್ಟೇ. ಹೇಗೆ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಬಿಟ್ರೆ ಯಾವುದೇ ವಸ್ತು ಆಗಲಿ ವೇಸ್ಟ್ ಅಲ್ಲ ಅಷ್ಟೇ. ಸ್ನೇಹಿತರೆ ನೋಡಿ, ಫುಲ್ ಕಂಪ್ಲೀಟ್. ಇಷ್ಟು ಮೂವತ್ತು ನಿಮಿಷ ಟೈಮ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನೀಟ್ ಆ್ಯಂಡ್ ನೀಟಾಗಿ ಆಗುತ್ತೆ. ಹೇಗೆ ಬಂದಿದೆ ನೀವೇ ನೋಡಿ.
ಫೋರ್ ಹಂಡ್ರೆಡ್ ಬೇಕಾ? ಫಿಲಿಪ್ಸ್ ಫಿಲಿಪ್ಸ್ ಅವ್ರ ಮೇಲೆ ನೇಮ್ ಇಲ್ವಲ್ಲ, ಅದಕ್ಕೆ ಅವ್ರು ತಗೋತಿದಾರ.
ಗೂಗಲಲ್ಲಿ ಚೆಕ್ ಮಾಡಿ, ಗೂಗಲಲ್ಲಿ ಹೊಡೆದ್ರೆ ಬರುತ್ತೆ ನೋಡಿ ಸ್ನೇಹಿತರೆ. ಇದು ಓಪನ್ ಮಾಡಿ ಇದು ಎತ್ಕೊಂಡು ಕಲ್ಲುಗಳು ಮಾತ್ರ ತೊಳ್ಕೊಳ್ಳಿ. ಇಲ್ಲೆಲ್ಲ ನಿಮಗೆ ಹಂಗೆ ಇರುತ್ತೆ, ಓಕೆನಾ? ಇಲ್ಲೆಲ್ಲ ಏನೂ ಮಾಡೋಕ್ಕಾಗಲ್ಲ. ಕಲ್ಲು ಹತ್ರ ಎಲ್ಲ ನೀಟಾಗಿ ಬೇಕಾದ್ರೆ ಬಿಡಿಸ್ಕೊಳ್ಳಿ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಯೂಸ್ ಮಾಡಬೇಕು ಏನು ಎತ್ತ ಅಂತ ಇನ್ನೊಂದು ಸಲ ರಿಪೀಟ್ ಮಾಡಿಬಿಡ್ತೀನಿ, ಕೇಳಿಸ್ಕೊಳ್ಳಿ. ಫಸ್ಟು ನೀವು ಕಲ್ಲೆಲ್ಲ ಕೂರಿಸಿದ್ಮೇಲೆ ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಂಡು ರನ್ ಶುರು ಮಾಡಿ, ಆನ್ ಮಾಡಿಕೊಂಡು ಅದಾದಮೇಲೆ ನೀವು ಅಕ್ಕಿನ ಅಥವಾ ಏನು ನೆನೆಸಿದ್ರೆ ಅದನ್ನು ತಗೊಂಡು ಒಂದೊಂದು ಇಡಿನೇ ಹಾಕಿ, ಬೆಲ್ಲ ಹಾಕ್ಬೇಡಿ. ಎಷ್ಟೊಂದು ಜನ ಬೆಲ್ಲ ಹಾಕ್ತಾರೆ, ಬೆಲ್ಲ ಹಾಕ್ಕೊಂಡು ರುಬ್ಬಿದ್ರೆ ಉಳಿಯಲ್ಲ, ಅದು ಒಬ್ಬಿಟ್ಟು ಗಿಬ್ಬಿಟ್ಟಿಗೆಲ್ಲ ಬೆಲ್ಲ ಹಾಕ್ಕೊಂಡು ಯೂಸ್ ಮಾಡ್ತಾರೆ.
ಬೆಲ್ಲ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಿಕ್ಸಿಗೆ ಆಗಲಿ ಗ್ರೈಂಡ್ರಿಗೆ ಆಗಲಿ ತಡೆಯಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಅಂಟೋದು. ನೀವು ಬೇಕಾ ಸಪ್ರೇಟ್ ಕುಟ್ಟಿ ಅಥವಾ ಏನಾರು ಮಾಡ್ಕೊಳ್ಳಿ. ಬೆಲ್ಲ ಗ್ರೈಂಡ್ರಿಗೂ ಹಾಕ್ಬಾರ್ದು, ಮಿಕ್ಸಿಗೂ ಹಾಕ್ಬಾರ್ದು ಸ್ನೇಹಿತರೆ. ಬರೀ ಏನಿದೆಯೋ ದೋಸೆ ರುಬ್ಬೇಕಾ, ಮಸಾಲೆ ರುಬ್ಕೋಬೇಕಾ, ಏನು ರುಬ್ಬೇಕೋ ರುಬ್ಕೊಳ್ಳಿ. ಲೈಟ್ ಲೈಟಾಗೆ ನಾನು ಹೇಳಿದ್ನಲ್ಲ, ಅಕ್ಕಿ ತೊಗೊಂಡು ಒಂದೊಂದು ಇಡಿನೇ ರನ್ ಮಾಡಿಕೊಂಡು ಒಂದೊಂದು ಇಡಿನೇ ಎತ್ತಿ ಎತ್ತಿ ಹಾಕಿ ನೀಟಾಗಿ ಹೋಗುತ್ತೆ. ಆಮೇಲೆ ಬೇಕಂದರೆ ಎರಡೆರಡು ಥ್ರೆಡ್ ಎಕ್ಸ್ಟ್ರಾ ಟೈಟ್ ಮಾಡ್ಕೊಳ್ಳಿ. ಹತ್ತು ಹತ್ತು ನಿಮಿಷ ಐದೈದು ನಿಮಿಷ ಬಿಟ್ಟು ಒಂದು ಎರಡೆರಡು ಥ್ರೆಡ್ಡು ಮೂರು ಮೂರು ಥ್ರೆಡ್ ಎಕ್ಸ್ಟ್ರಾ ಟೈಟ್ ಮಾಡ್ಕೊಳ್ಳಿ. ಓವರ್ ಟೈಟು ಮಾಡಬೇಡಿ. ಓವರ್ ಟೈಟ್ ಮಾಡಿದ್ರೆ ಹೀಟ್ ಬಂದುಬಿಡುತ್ತೆ, ಮೋಟ್ರ್ ಹಾಳಾಗುತ್ತೆ. ಇಷ್ಟು ಮಾಡಿ ನಿಮಗೆ ಬಳಕೆ ಚೆನ್ನಾಗಿ ಬರುತ್ತೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತಾಗಿದೆ ನೋಡಿ, ನಾನು ಈಸಿಯಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಕಾಣಿಸ್ತಿದ್ಯಾ? ಇಲ್ಲ ಹೇಳ್ಕೊಟ್ಟಿದ್ದೀನಿ. ಈ ಥರ ಯೂಸ್ ಮಾಡಿ ಫಸ್ಟ್ ಕ್ಲಾಸಾಗೆ ಗ್ರೈಂಡ್ರನ್ನ ಯೂಸ್ ಮಾಡ್ಬೋದು. ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಈ ವಿಡಿಯೋ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹೀಗೆ ನಮ್ಮನ್ನ ಫಾಲೋ ಮಾಡಿ ಎಲ್ಲದರಲ್ಲೂ ಅಂತ ಕೇಳ್ಕೊತ ಎಲ್ರಿಗೂ ಜೈ ಹಿಂದ್, Jai Karnataka. ಬಾಯ್ ಬಾಯ್ ಬಾಯ್.